ಸಾಲ ತೆಗೆದುಕೊಳ್ಳೋಕೆ ಮುಂಚೆ ಇವನ್ನ ಓದಿಲ್ಲ ಅಂದ್ರೆ ದೊಡ್ಡ ತಪ್ಪು ಮಾಡ್ತೀರಾ. ಬನ್ನಿ ನೋಡೋಣ ಆ ಐದು ಮಹತ್ವದ ವಿಷಯಗಳು.
ಆ ಐದು ವಿಷಯಗಳನ್ನು ತಿಳಿದುಕೊಳ್ಳುವ ಮುಂಚೆ ವೈಯಕ್ತಿಕ ಸಾಲ ಎಂದರೇನು ಅದರ ಬಗ್ಗೆ ತಿಳಿದುಕೊಳ್ಳೋಣ. ವೈಯಕ್ತಿಕ ಸಾಲ ಅಂತಂದರೆ ದೊಡ್ಡ ಖರ್ಚುಗಳನ್ನು ನಿಭಾಯಿಸಲು ವೈಯಕ್ತಿಕ ಸಾಲವು ಸುಲಭವಾದ ಪರಿಹಾರ. ಆದರೆ ಸಾಲ ತೆಗೆದುಕೊಳ್ಳುವುದು ಮಾತ್ರ ಸಾಲವಲ್ಲ, ಅದನ್ನು ಬುದ್ಧಿವಂತಿಕೆಯಿಂದ ನಿರ್ವಹಿಸುವುದು ಬಹಳ ಮುಖ್ಯ. ಹಾಗಾಗಿ ಈ ಐದು ಅಂಶಗಳನ್ನು ಒಂದೊಂದಾಗಿ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲನೇದಾಗಿ ಯೋಜನೆ ರೂಪಿಸುವುದು. ಮೊದಲಿಗೆ ಯಾಕೆ ಸಾಲ ಬೇಕು ಅನ್ನೋದು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕು. ಕಾರಣ ತಿಳಿದರೆ ಎಷ್ಟು ಮತ್ತು ಎಷ್ಟು ಸ ಕಾಲಕ್ಕೆ ಸಾಲ ಬೇಕು ಅನ್ನೋದು ನಿರ್ಧರಿಸಲು ಸುಲಭವಾಗುತ್ತದೆ. ಹಾಗಾಗಿ ಸಾಲದ ಉದ್ದೇಶವನ್ನು ನಾವು ಸ್ಪಷ್ಟಪಡಿಸಿಕೊಳ್ಬೇಕು. ಮದುವೆ, ಮನೆ, ತುರ್ತು ಅಗತ್ಯವೇ ಎಂಬುದನ್ನು ನಮಗೆ ಅರಿವಿರಬೇಕು. ಅದರ ಜೊತೆಗೆ ಶಾರ್ಟ್ ಟರ್ಮ್ ಮತ್ತು ಲಾಂಗ್ ಟರ್ಮ್ ಸಾಲ, ಈ ಎರಡರಲ್ಲಿ ಯಾವ್ದು ಬೇಕು ಅದನ್ನು ನೀವು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಯೋಚನೆ ಮಾಡಬೇಕು. ಇನ್ನು ಎರಡನೇದಾಗಿ ಬಡ್ಡಿ ದರಗಳು ಮತ್ತು ಕೊಡುಗೆಗಳ ಹೋಲಿಕೆಯನ್ನು ಮಾಡಬೇಕು. ಎಲ್ಲ ಬ್ಯಾಂಕುಗಳು ಒಂದೇ ದರದ ಬಡ್ಡಿ ನೀಡುವುದಿಲ್ಲ. ವಿಭಿನ್ನ ಆಫರ್ಗಳನ್ನು ಹೋಲಿಸಿಕೆ ಮಾಡಬೇಕು ಮತ್ತು ಸಾವಿರಾರು ರೂಪಾಯಿಗಳನ್ನು ಉಳಿಕೆ ಮಾಡುವಂತಹ ಒಂದು ಯೋಚನೆ ಕೂಡ ಮಾಡಬೇಕು. ಬಡ್ಡಿ ದರಗಳ ಬದಲಾಗುತ್ತಾ ಇರ್ತವೆ. ಅದ್ರ ಜೊತೆಗೆ ಗುಪ್ತ ಶುಲ್ಕಗಳಿಲ್ಲದ ಸಾಲವನ್ನು ಆರಿಸ್ಕೋಬೇಕು. ಅದರ ಜೊತೆಗೆ ಆನ್ಲೈನ್ ಇ ಎಮ್ ಐ ಹೋಲಿಕೆ ಕೂಡ ಉಪಯೋಗಿಸಬೇಕು. ಯಾವುದು ಹೆಚ್ಚು, ಯಾವುದು ಕಡಿಮೆ, ಅವಧಿ ಎಷ್ಟಿದೆ ಅನ್ನೋದನ್ನು ಕೂಡ ನಾವಿಲ್ಲಿ ಹೋಲಿಕೆ ಮಾಡಬೇಕು. ಇನ್ನು ಮೂರನೇದಾಗಿ ಕ್ರೆಡಿಟ್ ಸ್ಕೋರ್ ತಿಳಿದುಕೊಳ್ಬೇಕು. ಆರುನೂರ ಎಂಬತ್ತೈದಕ್ಕಿಂತ ಹೆಚ್ಚು ಸ್ಕೋರ್ ಉತ್ತಮ ಅವಕಾಶಗಳನ್ನು ಮತ್ತು ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನು ಒದಗಿಸಿಕೊಡೋಕ್ಕೆ ಅವಕಾಶನ ಮಾಡಿಕೊಡ್ತದೆ. ಅದ್ರ ಜೊತೆಗೆ ಸಮಯಕ್ಕೆ ಸರಿಯಾಗಿ ಇ ಎಮ್ ಐ ಪಾವತಿ ಮಾಡಬೇಕು. ಈಗಿರುವ ಸಾಲಕ್ಕೆ ಯಾವುದೇ ರೀತಿಯಾದಂತಹ ಒಂದು ಪರಿಣಾಮನ ಬೀರಬಾರ್ದಂದರೆ ನಿಮ್ಮ ಕ್ರೆಡಿಟ್ ಸ್ಕೋರ್ ಸಾಲವನ್ನು ಅನುಮೋದನೆ ಮತ್ತು ಬಡ್ಡಿ ದರದ ನಿರ್ಧರಿಸುವಲ್ಲಿ ಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಹಾಗಾಗಿ ಕ್ರೆಡಿಟ್ ಸ್ಕೋರ್ ಉತ್ತಮವಾಗಿಡಬೇಕು. ಸಮಯಕ್ಕೆ ಸರಿಯಾಗಿ ಇ ಎಮ್ ಐನ ಪಾವತಿ ಮಾಡಬೇಕು. ಕಡಿಮೆ ಕ್ರೆಡಿಟ್ ಬಳಕೆ ಕಾಯ್ ಸರಿಯಾದ ಮರುಪಾವತಿ ಕಾಲಮಿತಿ ಆರಿಸಿಕೊಳ್ಳಬೇಕು. ನಾವು ತೆಗೆದುಕೊಂಡಿರುವ ಸಾಲಕ್ಕೆ ಇ ಎಮ್ ಐ ಕ್ಯಾಲ್ಕುಲೇಟರನ್ನು ಮೊದಲಿಗೆ ಬಳಸ್ಕೋಬೇಕು. ಬಳಸ್ಕೊಂಡು ಕಡಿಮೆ ಇ ಎಮ್ ಐ, ಕಡಿಮೆ ವೆಚ್ಚ, ಬಜೆಟ್ಗೆ ಅನುಗುಣವಾಗಿ ಅವಧಿಯನ್ನು ಆರಿಸ್ಕೋಬೇಕು. ನಮಗೆ ಬಜೆಟ್ ಎಷ್ಟಿದೆಯೋ ಅದಕ್ಕೆ ಅವಧಿಗೆ ತಕ್ಕಂತೆ ನಾವು ಖರ್ಚು ಮಾಡುವುದರ ಬಗ್ಗೆ ಯೋಚನೆ ಮಾಡಬೇಕು. ಇನ್ನು ಕೊನೆಯದಾಗಿ ನಿಯಮಗಳು ಮತ್ತು ಷರತ್ತುಗಳನ್ನು ಓದಬೇಕು. ಬಡ್ಡಿ ದರಗಳ ಪ್ರಕಾರವನ್ನು ಪರಿಶೀಲಿಸಬೇಕು. ನಾವು ನೋಡ್ದಂಗೆ ಫ್ಲೋಟಿಂಗ್ ಇಂಟ್ರೆಸ್ಟ್ ರೇಟ್ ಮತ್ತು ಫಿಕ್ಸ್ಡ್ ಇಂಟ್ರೆಸ್ಟ್ ರೇಟ್ ಎರಡು ರೀತಿಯಾಗಿ ಬಡ್ಡಿ ದರಗಳ ಪ್ರಕಾರಗಳು ಇರ್ತವೆ. ಮತ್ತು ಹಿಂಪಾವತಿ ನಿಯಮಗಳ ಬಗ್ಗೆಯೂ ಓದ್ಕೋಬೇಕು. ಸಂಪೂರ್ಣವಾದಂಥ ಒಪ್ಪಂದವನ್ನು ನಮಗೆ ಅರ್ಥ ಆಗೋ ರೀತಿಯಲ್ಲಿ ಅವರಿಗೆ ಹೇಳೋಕೆ ಹೇಳಬೇಕು. ಅದ್ರ ಜೊತೆಗೆ ನಾವು ಕೂಡ ಅದನ್ನು ಹೋಲಿಕೆ ಮಾಡಿ ನಿಯಮಗಳು ಮತ್ತು ಷರತ್ತುಗಳನ್ನು ಓದಿಕೊಳ್ಬೇಕು.
ಹೆಚ್ಚು ಸಾಲ ಪಡೆಯಬಹುದು ಅಂದರೆ ತೆಗೆದುಕೊಳ್ಳಲೇಬೇಕು ಅಂತ ಅಲ್ಲ, ಅಗತ್ಯಕ್ಕೆ ತಕ್ಕಂತೆ ಸಾಲ ತೆಗೆದುಕೊಳ್ಳುವುದು ಬುದ್ಧಿವಂತಿಕೆ. ಇಲ್ಲಿ ನಾವು ನೋಡ್ದಂಗೆ ದೊಡ್ಡ ಸಾಲ ಹೆಚ್ಚಿನ ಬಡ್ಡಿ, ಅಗತ್ಯಕ್ಕೆ ತಕ್ಕ ಸಾಲವೇ ಉತ್ತಮ. ಇವಾಗ ನಮಗೆ ಹತ್ತು ಲಕ್ಷದ ಅವಶ್ಯಕತೆ ಇದೆ, ಬ್ಯಾಂಕಿನವರು ಹನ್ನೆರಡು ಲಕ್ಷ ಹದಿನೈದು ಲಕ್ಷ ಕೊಡ್ತೀನಿ ಅಂದರೆ ನಮಗೆ ಅದನ್ನು ತಗೋಬಾರ್ದು. ನಾವು ನಮಗೆ ಹತ್ತು ಲಕ್ಷದ ಅವಶ್ಯಕತೆ ಇದೆ ಅಂತ ಹತ್ತು ಲಕ್ಷನೇ ಸಾಲವನ್ನು ತೆಗೆದುಕೋಬೇಕು. ಮರುಪಾವತಿ ಮರುಪಾವತಿ ಸಾಮರ್ಥ್ಯವನ್ನು ಪರಿಗಣಿಸಬೇಕು. ನಾವು ತೆಗೆದುಕೊಂಡ ಸಾಲಕ್ಕೆ ಮರುಪಾವತಿ ಸಾಮರ್ಥ್ಯ ಎಷ್ಟಿದೆ ಅನ್ನೋದು ನಮಗೆ ಗೊತ್ತಿರಬೇಕು. ಅದರ ತಕ್ಕಂತೆ ನಾವು ವೈಯಕ್ತಿಕ ಸಾಲನ ತೆಗೆದುಕೊಳ್ಳಬೇಕು. ಇನ್ನು ಸಾಲ ಮರುಪಾವತಿ ಯೋಜನೆ. ಸಾಲ ತೀರಿಸಲು ಪ್ರತಿ ತಿಂಗಳು ನಿಯಮಿತ ಇ ಎಂ ಐ ಮಾಡಲು ಪ್ಲಾನ್ ಮಾಡಿ. ಒಂದು ಪಾವತಿ ತಪ್ಪಿದರೂ ಕ್ರೆಡಿಟ್ ಸ್ಕೋರ್ ಹಾಳಾಗಬಹುದು. ಯಾವುದೇ ಕಾರಣಕ್ಕೂ ನಿಮ್ಮ ಒಂದು ಪ್ರತಿ ತಿಂಗಳ ಇ ಏನು ಇ ಎಮ್ ಐ ಇರ್ತಲ್ಲ, ಆ ಇ ಎಮ್ ಐನ ತಪ್ಪಿಸಬಾರ್ದು. ಸ್ವಯಂ ಚಾಲಿತಗೊಳಿಸಬೇಕು, ಅಂದರೆ ಆಟೋ ಡೆಬಿಟ್ ತಾನಾಗೆ ಕಟ್ಟಾಗಬೇಕು ಅಂತಾರಲ್ಲ, ಅದನ್ನು ಸೆಟ್ ಮಾಡಬೇಕು. ದಂಡ ತಪ್ಪಿಸಲು ಸಮಯ ಪಾಲಿಸಿ, ಅಂದರೆ ದಂಡ ಜಾಸ್ತಿ ಅಂದರೆ ಒಂದು ಇ ಎಮ್ ಐ ಬೌನ್ಸ್ ಆದರೆ ಬೌನ್ಸ್ ಚಾರ್ಜು ಅದಂತ ಬಹಳ ದಂಡ ವಿಧಿಸೋದ್ರ ಜೊತೆಗೆ ನಮ್ಮ ಕ್ರೆಡಿಟ್ ಸ್ಕೋರ್ ಮೇಲೆ ಪರಿಣಾಮ ಬೀರೋದ್ರಿಂದ ನಾವು ಅದನ್ನು ಅವಕಾಶ ಮಾಡಿಕೊಡ್ಬಾರ್ದು. ಸಾಲದ ತಪ್ಪು ನಿರ್ಧಾರಗಳಿಂದ ಎಚ್ಚರಿಕೆಯಿಂದ ಇರಬೇಕು. ಯಾವುದೇ ರೀತಿಯಾದಂಥ ಪ್ರಚಾರಗಳಿಂದ ನಾವು ಪ್ರಭಾವಿತರಾಗಬಾರ್ದು. ಅದ್ರ ಜೊತೆಗೆ ಸಾಲವನ್ನು ಲಕ್ಸುರಿ ಖರ್ಚುಗಳಿಗೆ ಬಳಸಬಾರ್ದು. ನಮಗೆ ಅವಶ್ಯಕತೆ ಏನಿದೆಯೋ ಅದಕ್ಕೆ ಗಮನ ಕೊಡಬೇಕೇ ವಿನಃ ಲಕ್ಸುರಿ ಲೈಫ್ ಮಾಡೋಕ್ಕೆ ನಾವು ಸಾಲನ ಮಾಡಬಾರ್ದು. ತುರ್ತು ಅಗತ್ಯವಿದ್ದಾಗ ಮಾತ್ರ ಸಾಲ ತಗೋಬೇಕು. ನಮ್ಮ ಹತ್ರ ಇವಾಗ ಆಲ್ರೆಡಿ ಬ್ಯಾಕಪ್ ಇದೆ, ಈಗಾಗ ಆ ಬ್ಯಾಕಪ್ಪನ್ನು ಇದ್ದು ಕೂಡ ನಾವು ಸಾಲ ಮಾಡ್ತೀವಲ್ಲ, ಅದು ಭಾಳ ತಪ್ಪಾಗುತ್ತೆ. ಹಾಗಾಗಿ ತುರ್ತು ಅಗತ್ಯವಿದ್ದರೆ ಮಾತ್ರ ನಾವು ಸಾಲನ ತೆಗೆದುಕೊಳ್ಬೇಕು. ಕೊನೆಯಲ್ಲಿ ಮುಖ್ಯವಾದ ಮಾತು, ಸಾಲ ತೆಗೆದುಕೊಳ್ಳುವುದು ತಪ್ಪಲ್ಲ, ಆದರೆ ಯೋಜನೆ ಇಲ್ಲದೆ ತೆಗೆದುಕೊಳ್ಳುವುದು ತಪ್ಪು. ಬುದ್ಧಿವಂತ ಸಾಲ ನಿಮ್ಮ ಭವಿಷ್ಯವನ್ನು ಸುರಕ್ಷಿತಗೊಳಿಸುತ್ತದೆ. ಹಾಗಾಗಿ ಸಾಲ ತೆಗೆದುಕೊಳ್ಳುವ ಮುಂಚೆ ಬಹಳನೇ ಯೋಜನೆ, ಪಾವತಿ, ಶಿಸ್ತು, ಯಶಸ್ಸು ಇದನ್ನು ಈ ಸೂತ್ರವನ್ನು ನಾವು ಪಾಲಿಸಬೇಕು. ಕ್ರೆಡಿಟ್ ಸ್ಕೋರ್ ಕಾಪಾಡಿಕೊಳ್ಳೋ ಜೊತೆಗೆ ವಿಶ್ವಾಸಾರ್ಹ ಬ್ಯಾಂಕನ್ನು ಕೂಡ ನಾವು ಇಲ್ಲಿ ಆಯ್ಕೆ ಮಾಡ್ಕೋಬೇಕು.
ನೀವು ಸಾಲ ತೆಗೆದುಕೊಳ್ಳೋಕೆ ಯೋಚಿಸ್ತಿದ್ರೆ ಇಂತಹ ಮಾಹಿತಿಗಳು ನಿಮ್ಗೆ ಮಾರ್ಗದರ್ಶನವಾಗ್ತವೆ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.